ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋಸ್ ಏನಾದ್ರು ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತು ಸೋಮವಾರ. ಸುಜಿತ್ಗೆ ಇವತ್ತು ಎಕ್ಸಾಮ್ ಇದೆ, ಹೋಗಿದ್ದಾನೆ ಕರ್ಕೊಂಬರಕ್ಕೆ. ಇವಾಗ ಮನೆಯವ್ರು ಹೊರಟರು. ಬೆಳಗ್ಗೆ ಏನು ತಿಂಡಿ ಮಾಡಿದ್ದೀನಿ ಅಂದರೆ ಟೊಮೊಟೊ ಬಾತ್ ಮಾಡಿದ್ದೀನಿ ಇವತ್ತು. ಮಧ್ಯಾಹ್ನ ನುಗ್ಗೆಕಾಯಿ ಸಾಂಬಾರು, ಮುದ್ದೆ ಸಾಂಬಾರು, ರೈಸು ಆಗಿದೆ, ಮುದ್ದೆ ಒಂದು ಮಾಡಬೇಕು. ಸ್ನೇಹಿತರೆ, ಇನ್ನೇನು ಪಿತೃಪಕ್ಷ ಇನ್ನೇನು ಅಲ್ಲ, ಆರಂಭ ಆಗಿಬಿಟ್ಟಿದೆ. ಅಂದರೆ ಸೆಪ್ಟೆಂಬರ್ 17ನೇ ತಾರೀಕಿಂದ ಪಿತೃಪಕ್ಷ ಶುರುವಾಗಿದೆ. ಇನ್ನು ಅಕ್ಟೋಬರ್ 2ನೇ ತಾರೀಕುವರೆಗೂ ಕೂಡ ಪಿತೃಪಕ್ಷ ಇರುತ್ತೆ. ನಮ್ಮನೆಯಲ್ಲೂ ಕೂಡ ಅತ್ತೆಯ ಒಂದು ಕಳಶ ಪೂಜೆ ಮಾಡಬೇಕು. ಸಾಮಾನ್ಯ ಡೇಟು ಅಷ್ಟು ಫಿಕ್ಸ್ ಆಗಿಲ್ಲ, ಒಂದು ಸಾಮಾನ್ಯ ಒಂದು 8ನೇ ತಾರೀಕು ಬರಬಹುದು ಅಂತ ಹೇಳಿದ್ದಾರೆ ನಮ್ಮನೆಯವರು. ಹಬ್ಬ ನಮ್ಮೂರಲ್ಲಿ ಅಂದರೆ ಜಾತ್ರೆ ಮತ್ತು ಏನು ಪಕ್ಷದ ಹಬ್ಬ ಎರಡೂ ಒಟ್ಟಿಗೆ ಇರುತ್ತೆ. ಸ್ನೇಹಿತರೆ, ನಾವು ಕೂಡ ಕಳಶ ಪೂಜೆ ಮಾಡ್ತೀವಿ ಮನೆಯಲ್ಲಿ. ಅಂದರೆ ನಮ್ಮ ಅತ್ತೆ ಕಳ್ಕೊಂಡು ನಾವು ಹತ್ತತ್ರ 4 ವರ್ಷಕ್ಕೆ ಬಂತು. ನಾವು ಹಿರಿ ಮಗ ಹಿರಿ ಸೊಸೆ ಅಲ್ವಾ, ಹಾಗಾಗಿ ನಾವು ಕೂಡ ಅದನ್ನು ಕಳಶ ಪೂಜೆನ ಅತ್ತೆದು ಆಶೀರ್ವಾದ ನಾವು ತಗೋಬೇಕಲ್ವಾ, ಹಂಗಾಗಿ ನಾವು ಕೂಡ ನಮ್ಮ ಮನೆಯಲ್ಲಿ ಮಾಡ್ತೀವಿ. ಅಲ್ಲೇನು ಅಲ್ಲಿ ಮಾವ ಮೈದ್ನ ಮನೇಲೂ ಮಾಡ್ತಾರೆ, ಬಟ್ಟು ನಮ್ಮ ಮನೆಗೆ ಬರೋ ನೆಂಟರು ಅವ್ರ ಮನೆಗೆ ಹೋಗಲ್ಲ, ಅಷ್ಟು ಕಷ್ಟನೇ. ಅದಕ್ಕೋಸ್ಕರ ನಾವು ಸಪ್ರೇಟಾಗಿ ಮಾಡ್ಕೋತೀವಿ. ಒಂದು ಸಾರಿ ಕೂಡ ತರಬೇಕು. ಪ್ರತಿ ವರ್ಷ ಮನೆಯಲ್ಲೇ ಇರೋ ಸಾರಿನೇ ಇಡ್ತಾ ಇದ್ದೆ, ಬಟ್ ನನಗೆ ಈ ಸಲ ನೆನಪೇ ಆಗಲಿಲ್ಲ. ಎಲ್ಲವನ್ನೂ ಸ್ಟಿಚ್ ಹಾಕ್ಬಿಟ್ಟಿದ್ದೀನಿ. ಅಂದರೆ ಹೇಳ್ತಾರೆ ಪಿತೃಪಕ್ಷದಲ್ಲಿ ಹೊಸ ಬಟ್ಟೆಗಳು ಇದನ್ನೆಲ್ಲ ಖರೀದಿ ಮಾಡಬಾರ್ದು ಅಂತ. ಆದರೆ ನಾನು ತೊಗೋತಾ ಇರೋದೇ ನಮ್ಮ ಅತ್ತೆಗೆ, ಅತ್ತೆ ಅಮ್ಮಂಗೆ ಪೂಜೆಗೆ ಅಂತ. ಅಮ್ಮ ಅಂದರೆ ನಮ್ಮ ಅತ್ತೆಗೆ ಪೂಜೆಗೆ ಒಂದು ಬೇರೆ ತೊಗೊಂಬಂದ್ಬಿಡು, ಒಂದು ಸಾರಿಗೆ ತುಮಕೂರ್ಗೆ ಹೋಗೋದು, ತೊಗೊಂಬಂದ್ಬಿಡೋಣ ಇಲ್ಲೇ ಅಂತಂದರು. ಗೊತ್ತಿರುತ್ತಲ್ಲ ಲೇಡೀಸ್ಗಾದರೆ ಪೂಜೆಗೆ ಸಾರಿ ಬ್ಲೌಸು ಇದನ್ನೆಲ್ಲ ಇಡ್ತೀವಿ, ಒಡವೆ ಎಲ್ಲ ಹಾಕಿ ಇಡ್ತೀವಿ. ತರಬೇಕು ಅವ್ರಿಗೊಂದು, ನಮ್ಮ ಅತ್ತೆಗೊಂದು ಸಾರಿ ತೊಗೊಂಬರ್ಬೇಕು. ಯಾಕೆಂದರೆ ಇಟ್ಟಿರೋವೆಲ್ಲ ನಾನು ಸ್ಟಿಚ್ ಮಾಡಿಸ್ಕೊಂಡ್ಬಿಟ್ಟಿದ್ದೀನಿ, ಗೊತ್ತಾಗಲಿಲ್ಲ. ಮನೇಲೇ ಇರೋದನ್ನೇ ಇಡ್ತಾ ಇದ್ದೆ. ಸ್ನೇಹಿತರೆ, ಪಿತೃಪಕ್ಷ ಅಂತಂದರೆ ಸುಮಾರು ಜನ ಹಿರೀಕರೆಲ್ಲ ಹೇಳ್ತಾ ಇರ್ತಾರೆ, ಹೊಸ ವಸ್ತುಗಳನ್ನ ಖರೀದಿ ಮಾಡಬಾರ್ದು, ನಮಗೆ ಅಂತ ಏನನ್ನು ಖರೀದಿ ಮಾಡಬಾರ್ದು. ಅಂದರೆ ಅಲ್ಲಿ ಹಿರೀಕರು ಏನಿರ್ತಾರೆ, ಪಿತೃಗಳು ಒಂದು ಆತ್ಮ ಏನಿರುತ್ತೆ, ಅವರು ಅಸಮಾಧಾನ ಆಗ್ಬಿಡ್ತಾರೆ, ಅಂದರೆ ಕೋಪ ಮಾಡ್ಕೊತಾರೆ ನಮ್ಮ ಮೇಲೆ ಅಂತ ಹೇಳ್ತಾರೆ. ಈ ಏನಿದೆ ಪಿತೃಪಕ್ಷ, ನಮ್ಮ ಹಿರಿಯರು ಏನಿರ್ತಾರೆ ಅವ್ರಿಗೆ ಭೂಲೋಕಕ್ಕೆ ಬರುವಂತಹ ಒಂದು ಟೈಮ್ ಅಂತೆ. ನಮ್ಮ ಅವರ ಕುಟುಂಬದ ಜೊತೆ ಬಂದು ಅವ್ರಿಗೆ ಒಂದು ಅವ್ರಿಗಿಷ್ಟವಾದಂಥ ಪದಾರ್ಥ, ಊಟ, ತಿಂಡಿ ಎಲ್ಲನೂ ಮಾಡಿಟ್ಟು ಅವರ ಆಶೀರ್ವಾದನ ಪಡ್ಕೊಳ್ಳುವಂತಹ ಸಮಯ ಪಿತೃಪಕ್ಷ ಅಂತ. ಹಾಗಾಗಿ ಅದನ್ನು ನಾವು ಈ ಶ್ರಾದ್ದ ಅಂತ ಹೇಳ್ತಾರೆ, ಆಯ್ತಾ? ಶ್ರಾದ್ದ ಅಂದರೆ ತಿಥಿ ಅಂತಲೇ ಹೇಳೋದು ಅದಕ್ಕೆ. ಈ ಟೈಮಲ್ಲಿ ಅನ್ನದಾನ ಇಂಥದ್ದೆಲ್ಲ ಜಾಸ್ತಿ ನಿಮಗೆ ಗೊತ್ತೇ ಇದೆ. ಪಿತೃಪಕ್ಷ ಅಂತಂದರೆ ಹಿರಿಯರು ಪೂಜಿಸಿ ಒಂದು ಹತ್ತಾರು ಜನನ ಕರೆದು ಊಟಕ್ಕೆ ಹಾಕೋದು ಎಲ್ಲರ ಮನೆಯಲ್ಲೂ ಪದ್ಧತಿ ಇದು. ಹಂಗಾಗಿ ಆ ಟೈಮಲ್ಲಿ ನಾವು ಖುಷಿನ ಸೆಲೆಬ್ರೇಟ್ ಮಾಡಬಾರ್ದು. ಅಂತಂದರೆ ಹೊಸ ಬಟ್ಟೆ ತೊಗೊಳ್ಳೋದು, ಚಿನ್ನ ತೊಗೊಳ್ಳೋದು, ಅಥವಾ ಈ ವಾಹನಗಳನ್ನ ಖರೀದಿ ಮಾಡೋದು, ಭೂಮಿ ಖರೀದಿ ಮಾಡೋದು, ಈ ಥರದ್ದೆಲ್ಲ ಮರೆತು ಕೂಡ ನಾವು ಅದನ್ನು ತೊಗೋಬಾರ್ದು. ಈ ವಾಹನ ಎಲ್ಲ ಈ ಥರ ಏನಾದ್ರು ಖರೀದಿ ಮಾಡಿಬಿಟ್ಟಿದ್ರೆ ಗೊತ್ತಿಲ್ಲದೇ ಅದರಿಂದ ತೊಂದರೆಗಳೇ ಜಾಸ್ತಿ. ಸುಮಾರು ಹೇಳ್ತಾರೆ ನೋಡಿ ಎಲ್ಲರೂ, ಮಹಾಲಯ ಅಮಾವಾಸ್ಯೆ ಮತ್ತು ಮಹಾಲಯ ಅಮಾವಾಸ್ಯೆಯಲ್ಲಿ ತುಂಬ ಭಯದಿಂದ ಓಡಾಡಬೇಕು ಅಂತ. ಈ ಮಹಾಲಯ ಅಮಾವಾಸ್ಯೆ ಮತ್ತು ಯುಗಾದಿ ಅಮಾವಾಸ್ಯೆ ಏನಿದೆ ಬಹಳ ಕೆಟ್ಟವು. ಯಾಕೆಂದರೆ ನಾವು ಕೂಡ ಲೈಫ್ನಲ್ಲಿ ಬಹಳಷ್ಟು ಅನುಭವಿಸ್ಬಿಟ್ಟಿದ್ದೀವಿ. ಹಾಗಾಗಿ ತುಂಬ ಕೇರ್ಫುಲ್ ಆಗಿರಬೇಕು. ಮಹಾಲಯ ಅಮಾವಾಸ್ಯೆ ಬಹಳಷ್ಟು ಜನ ಮಹಾಲಯ ಅಮಾವಾಸ್ಯೆ ದಿವಸನೇ ಮಾಡ್ತಾರೆ. ಆಲ್ರೆಡಿ ಇವಾಗ ಸ್ಟಾರ್ಟ್ ಆಗಿಬಿಟ್ಟಿದೆ. ಈ ಸ್ವರ್ಗಲೋಕ ಮತ್ತು ಭೂಲೋಕ ಏನಿದೆ ಇವೆರಡರ ಮಧ್ಯೆ ಬರುವಂತಹ ಒಂದು ಏನು ಜಾಗನ ಪಿತೃಲೋಕ ಅಂತ ಕರೀತಾರಂತೆ. ಅಂದರೆ ನಮ್ಮ ಮೂರು ತಲೆಮಾರು ಏನಿರುತ್ತೆ, ನಮ್ಮ ಹಿಂದಿನ ತಲೆಮಾರುಗಳು, ಅವರೆಲ್ಲರ ಆತ್ಮಗಳು ಕೂಡ ಒಂದು ಪಿತೃಲೋಕದಲ್ಲಿ ವಾಸ ಮಾಡ್ತಾ ಇರ್ತಾರಂತೆ. ಅದನ್ನ ನೋಡ್ಕೊಳ್ಳೋಕ್ಕೆ ಈ ಸಾವಿನ ದೇವರು ಅಂತ ಒಬ್ರು ಇರ್ತಾರಂತೆ. ಅವರು ಅವ್ರನ್ನೆಲ್ಲ ನೋಡ್ಕೋತಾ ಇರ್ತಾರಂತೆ. ಈ ಭೂಲೋಕಕ್ಕೆ ಅವ್ರನ್ನ ಬಿಡೋದು ಯಾವಾಗ ಅಂತ ಅಂದರೆ ಈ ಪಿತೃಪಕ್ಷದಲ್ಲಿ ಈ ಒಂದು ಟೈಮ್ನಲ್ಲಿ ಬಿಡ್ತಾರಂತೆ ಭೂಮಿಗೆ ಬರೋಕ್ಕೆ, ಅವರ ಒಂದು ಅವ್ರ ಕುಟುಂಬನ ನೋಡೋದಕ್ಕೆ, ಈ ಥರ ಒಂದು ಅವರ ಆಶೀರ್ವಾದನ ನಮಗೆ ನೀಡೋದಕ್ಕೆ, ಈ ಥರದಕ್ಕೆಲ್ಲ ಪಿತೃಪಕ್ಷದಲ್ಲಿ ನಮಗೆ ನಮ್ಮ ಹಿರೀಕರನ್ನ ಕಳಿಸ್ಕೊಡ್ತಾರಂತೆ. ಹಾಗಾಗಿ ಯಾರೆಲ್ಲ ಈ ಪದ್ಧತಿನ ನಡೆಸಿಲ್ಲ, ಖಂಡಿತ ಪಿತೃ ಪಕ್ಷದಲ್ಲಿ ಹಿರಿಯರಿಗೆ ಒಂದು ಮರ್ಯಾದೆ ಗೌರವನ ಸಲ್ಲಿಸಬೇಕು, ಮತ್ತು ಹಿರಿಯರನ್ನ ಪೂಜಿಸ್ಬೇಕು. ಯಾಕೆ ಅಂತಂದರೆ ಅವರ ಒಂದು ಆಶೀರ್ವಾದ ಬಹಳ ಮುಖ್ಯ. ಯಾರ ಮನೆಯಲ್ಲಿ ಈ ಹಿರಿಯರಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕಿರಲ್ಲ, ಅಂಥವ್ರಿಗೆಲ್ಲ ಅಂಥವ್ರ ಮನೆಯಲ್ಲಿ ತುಂಬ ತೊಂದರೆಗಳಿರುತ್ತೆ. ಹಾಗಾಗಿ ಈ ಪಿತೃಪಕ್ಷದಲ್ಲಿ ಅವ್ರ ಆಶೀರ್ವಾದ, ಅವ್ರನ್ನ ಪೂಜಿಸಿ ಆಶೀರ್ವಾದ ತಗೊಳ್ಳೋದು ಬಹಳ ಮುಖ್ಯ. ಅದರಿಂದ ಬಹಳಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಅರ್ಚಕರು ಇಂಥವರೆಲ್ಲ ದೊಡ್ಡ ದೊಡ್ಡ ಜ್ಞಾನಿಗಳು ತಿಳಿದಿರೋರೆಲ್ಲ ಹೇಳ್ತಾರೆ. ಬಹಳಷ್ಟು ಒಳ್ಳೇದಾಗುತ್ತೆ. ನಾವು ನಡೆಸ್ಕೊಂಬಂದಿಲ್ಲ ಅಂದರೆ ತಿಳ್ಕೊಂಡು, ಹಿರಿಯರಿಂದ ತಿಳ್ಕೊಂಡು ಅದನ್ನು ಮಾಡಿ ಒಳ್ಳೇದಾಗುತ್ತೆ ಅಂತ. ಇವಾಗ ನೋಡಿ, ರೋಹಿತ್ಗೆ ನನ್ನ ಪ್ರೀವಿಯಸ್ ವೀಡಿಯೋಗಳಲ್ಲಿ, ಸ್ಟಾರ್ಟಿಂಗ್ ವೀಡಿಯೋಗಳಲ್ಲಿ ನೋಡಿ, ರೋಹಿತ್ಗೆ ಕುಜದೋಷ ಅಂತ ಇತ್ತು. ಅಂದರೆ ಕುಜದೋಷ ಅಂತ ಅಂದರೆ ಪಿತೃದೋಷ, ಅಂದರೆ ಈ ವಂಶ ಪಾರಂಪರ್ಯಾಗಿ ಅದು ನಡ್ಕೊಂಬಂದಿರೋದು, ನಮ್ಮ ಮನೆಯವರಿಂದ ಅವರ ಕುಟುಂಬದಿಂದ ನಡ್ಕೊಂಬಂದಿರೋ ಅಂಥದ್ದು ದೋಷ ರೋಹಿತ್ಗೂ ಇತ್ತು. ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು ರೋಹಿತ್ಗೆ, ಹೇಳಿದ್ ಕೇಳ್ತಿರಲ್ಲ, ಆಟ ಮಾಡೋದು ಈ ಥರ ಎಲ್ಲ ಆಗ್ತಾಯಿತ್ತು. ನಾವು ಒಂದು ಸಲ, ನಮ್ಗೆ ಗೊತ್ತೇ ಇದೆ ನಿಮಗೆ, ಕಟ್ಕೆನಹಳ್ಳಿನಲ್ಲಿ ಅರ್ಚಕರಿದ್ದಾರೆ, ಅವ್ರನ್ನ ಬಿಟ್ಟರೆ ನಾವು ಯಾರನ್ನೂ ಕೇಳೋದಿಲ್ಲ. ಅವ್ರನ್ನ ಕೇಳಿದ್ದಕ್ಕೆ ಅವ್ರು ಹೇಳಿದರು, ರೋಹಿತ್ ಜಾತಕ ತೋರ್ಸೋದಕ್ಕೆ ರೋಹಿತ್ಗೆ ಈ ಕುಜದೋಷ ಇದೆ, ಅಂದರೆ ನಿಮ್ಮ ಹಿರಿಯರು ಅಂದರೆ ನಮ್ಮ ಮನೆಯವರ ಅವರ ಹಿರೀಕರು ಏನಿದ್ದಾರೆ ಅವ್ರದ್ದು ಯಾರ್ದಾದ್ರೂ ಒಬ್ಬರದು ಏನು ಈ ಶ್ರಾದ್ದ ತಿಥಿ ಅಥವಾ ಕಾರ್ಯಗಳು ನೀಟಾಗಿ ಆಗಿಲ್ಲ ಅಂತ ಅಂದರೆ ಅವ್ರಿಗೆ ಆತ್ಮಕ್ಕೆ ಶಾಂತಿ ಇರಲ್ಲ. ಹಾಗಾಗಿ ಅದ್ರ ದೋಷ ವಂಶ ಪಾರಂಪರ್ಯವಾಗಿ ಬರ್ತಾ ಇರುತ್ತಂತೆ. ಅದು ರೋಹಿತ್ಗಿತ್ತು. ಅದನ್ನು ನಾವು ಒಂದು ಹೋಮನ ಮಾಡಿಸಿ, ಎಲ್ಲಿ ಅಂದರೆ ಶ್ರೀರಂಗಪಟ್ಟಣದಲ್ಲಿ ಗೋಸಾಯಿ ಘಾಟ್ ಅಂತ ಬರುತ್ತೆ, ಅಲ್ಲಿ ರೋಹಿತ್ಗೆ ಅದನ್ನು ದೋಷ ಪರಿಹಾರ ಮಾಡಿಸಿ ಮನೆ ದೇವರ ಹೋಮ ಮಾಡಿಸಿ ಎಲ್ಲ ಪೂಜೆಗಳನ್ನ ಮಾಡಿಸಿದ ಮೇಲೆ ಇವಾಗ ನೆಮ್ಮದಿಯಾಗಿದೆ ಮನೆ. ಹಾಗಾಗಿ ಹೇಳೋದು, ನೆಡ್ಸ್ಕೊಂಬಂದಿಲ್ಲ ಅಂತಂದರೆ ನಮ್ಮ ದೊಡ್ಡವರಿದ್ದರೆ ತೊಂದರೆ ಇಲ್ಲ, ನಮ್ಮ ಅತ್ತೆ ಮಾವ ಇದ್ದರೆ ತೊಂದರೆ ಇಲ್ಲ, ಅದನ್ನು ಅವ್ರು ಮಾಡ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ಬೋದು. ಅಥವಾ ಇಲ್ಲ ನಾವು ಮಾಡಲ್ಲ ಅಂತ ಬಿಟ್ಬಿಡಬಾರ್ದು. ಇಲ್ಲದೇ ಇದ್ದರೆ ನಾವು ಅದನ್ನು ನಡೆಸ್ಕೊಂಡು ಹೋಗ್ಬೇಕಾಗುತ್ತೆ. ನಾವು ಈಗ ನಮ್ಮನೆಯಲ್ಲಿ ಹಿರಿ ಸೊಸೆ ಹಿರಿ ಮಗ ಆಗಿರೋದ್ರಿಂದ ಯಾಕೋ ನನಗೆ ಹೇಳೋಕ್ಕೆ ಆಗ್ತಾಯಿಲ್ಲ, ನಮ್ಮ ಅತ್ತೆಯವ್ರು ತುಂಬ ನೆನಪಾಗ್ತಾ ಇದ್ದಾರೆ. ಅವ್ರ ಪೂಜೆ ಕೂಡ ನಾವು ಮಾಡಬೇಕು, ಅವ್ರಿಗೊಂದು ಸ್ಯಾರಿ ಕೂಡ ತೊಗೊಂಬರ್ಬೇಕು. ನಮಗೆ ಅನಿಸುತ್ತೆ ನಮ್ಮ ಅತ್ತೆ ತೀರೋಗೇ ಇಲ್ಲ ಅನ್ನೋದೇ ಫೀಲು ನಮಗೆ. ಅಲ್ಲಿದ್ದಾರೆ, ಗಟ್ಟಿ ಲೇಔಟ್ನಲ್ಲಿ ಇದ್ದಾರೆ ಅಂತಲೇ ನಾವು ಹಂಗೆ ಅಂದ್ಕೊಂಡೇ ಜೀವನ ಮಾಡ್ತಾಯಿದ್ದೀವಿ. ಅದನ್ನು ಒಂಥರ ತಡ್ಕೊಳಕ್ಕಾಗಲ್ಲ ನೆನಪು ಮಾಡಿಕೊಂಡ್ರೆ. ಸ್ನೇಹಿತರೆ, ಒಂದಷ್ಟು ಟಾಪ್ಸ್ಗಳನ್ನ ತೊಗೊಂಬಂದಿದ್ದೆ ನಾನು. ಅಂದರೆ ಇದೇನಪ್ಪ ಹೊಸ ಬಟ್ಟೆ ಖರೀದಿ ಮಾಡಬಾರ್ದು ಅಂತ ಶ್ವೇತನ ಹೇಳಿ ಬಟ್ಟೆ ತೋರಿಸ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಪಿತೃಪಕ್ಷಕ್ಕೆ ಮುಂಚೆನೇ ನಾನು ಇದನ್ನು ತೊಗೊಂಬಂದಿದ್ದೆ. ಅಂದರೆ ಈ ಟಾಪ್ಸ್ಗಳು ಇದು ಎಲ್ಲ ಮಧ್ಯದಲ್ಲಿ ನನಗೆ ಸ್ವಲ್ಪ ವೀಡಿಯೋ ಮಾಡೋದಕ್ಕಾಗಿಲ್ಲ, ಹಾಗಾಗಿ ಸ್ವಲ್ಪ ಟಾಪ್ಸ್ ಯಾವ್ಯಾವ ತೊಗೊಂಬಂದಿದ್ದೀನಿ ಏನು ಅಂತ ತೋರಿಸ್ತೀನಿ. ಇವಾಗ ಸ್ವಲ್ಪ ಸುಜಿತ್ನ ಕರ್ಕೊಂಬರಕ್ಕೆ ಹೋಗಿದ್ದಾರೆ. ರೋಹಿತ್ ಹೋಗಿದ್ದಾನೆ ಇವತ್ತು. ಯಾಕೆಂದರೆ ಸ್ಕೂಲ್ಗೆ ಅವನ್ನ ಜಾಯಿನ್ ಮಾಡಿಸ್ದಾಗಿಂದ ರೋಹಿತ್ಗೆ ಅವನು ಸ್ಕೂಲಲ್ಲಿ ಹೆಂಗಿರ್ತಾನೆ, ಅವನು ಹೇಗೆ ಸ್ಕೂಲ್ಗೆ ಹೋಗ್ತಾನೆ, ಅಲ್ಲಿ ಹೇಗೆ ನಡ್ಕೋತಾನೆ, ಇದನ್ನೆಲ್ಲ ತಿಳ್ಕೊಳ್ಳೋಕೆ ಕ್ಯೂರಿಯಾಸಿಟಿ. ಅದಕ್ಕೆ ರೋಹಿತ್ ಇವತ್ತು ಅವ್ರ ಪಪ್ಪ ಜೊತೆ ಸುಜಿತ್ನ ಕರ್ಕೊಂಬರಕ್ಕೆ ಹೋಗಿದ್ದಾನೆ. ನಾನೇ ಕರ್ಕೊಂಬರ್ತೀನಿ ಅಂತ ಅಂದ. ಸ್ವಲ್ಪ ರೋಹಿತ್ ಹುಡುಗಾಟ ಜಾಸ್ತಿ, ಮೊದಲೇ ಅದು ತುಂಟ, ಇವನು ಹುಡುಗಾಟ. ಇವನ ಜೊತೆ ಏನಾರ ಅವ್ನು ಕರ್ಕೊಂಬಂದ್ರೆ ಗಾಡೀಲಿ ಬರುವಾಗ ಎಲ್ಲಾರು ನೆಗೆದ್ರು ನೆಗೆದ್ಬಿಟ್ಟ ರೋಡ್ನಲ್ಲಿ. ನೋಡ್ತಾ ಇರ್ತೀರಲ್ಲ ವೀಡಿಯೋಗಳಲ್ಲಿ ಎಷ್ಟೊಂದು ಗಲಾಟೆ ಮಾಡ್ತಾ ಇರ್ತಾನೆ ಅಂತ. ಹಾಗಾಗಿ ಅದಕ್ಕೆ ಅವ್ರ ಪಪ್ಪನ ಜೊತೆ ನಮ್ಮ ಮನೆಯವ್ರು ಹೋದರು, ಅವ್ರ ಜೊತೆ ರೋಹಿತ್ ಹೋಗಿದ್ದಾನೆ. ಇವಾಗ ಮುದ್ದೆ ಒಂದು ಮಾಡಿಟ್ಬಿಟ್ರೆ ಇವತ್ತಿನ ಅಡಿಗೆ ಮುಗಿಯುತ್ತೆ ಸ್ನೇಹಿತರೆ. ಆಮೇಲೆ ನಿಮಗೆ ಟಾಪ್ಸ್ನ ತೋರಿಸ್ತೀನಿ. ಬನ್ನಿ ಇವಾಗ ಕೆಲಸಗಳನ್ನ ಶುರು ಮಾಡೋಣ.
ಇವಾಗ ನೋಡಿ ಮುದ್ದೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸುಜಿತ್ ಬರೋ ಅಷ್ಟರಲ್ಲಿ ಡೈಲಿ ಅಷ್ಟೇ 1:30 ಅಷ್ಟರಲ್ಲಿ ನಮ್ಮ ಮನೆಯಲ್ಲಿ ಅಡುಗೆ ಎಲ್ಲ ರೆಡಿಯಾಗಿರುತ್ತೆ. ನಿಮಗೆ ಗೊತ್ತೇ ಇದೆ ನನ್ನ ವೀಡಿಯೋಗಳನ್ನ ರೆಗ್ಯುಲರಾಗಿ ನೋಡುವಂಥವ್ರಿಗೆ ಬೆಳಗ್ಗೆನೇ ಸಾಂಬಾರೆಲ್ಲ ಮಾಡಿಟ್ಬಿಟ್ಟಿರ್ತೀನಿ. ಹಾಗಾಗಿ ಮಧ್ಯಾಹ್ನ ನನಗೇನು ಅಷ್ಟು ರಿಸ್ಕ್ ಆಗೋದಿಲ್ಲ, ಜಸ್ಟ್ ರೈಸು ಮುದ್ದೆ ಮಾಡ್ಕೊಳ್ಳೋದು. ಅಂದರೆ ಕಿಚನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟಿರ್ತೀನಿ, ಸಾಂಬಾರು ತಿಂಡಿ ಜೊತೆಗೆ ಸಾಂಬಾರು ಕೂಡ ಮಾಡಿಟ್ಬಿಟ್ಟು ಇವಾಗ ಮುದ್ದೆ ಮಾಡ್ಕೋತಾ ಇದ್ದೀನಿ. ಸುಜಿತ್ತು ಬರೋ ಅಷ್ಟರಲ್ಲಿ ಇದೆಲ್ಲ ರೆಡಿ ಮಾಡಿಬಿಡ್ತೀನಿ ಬೇಗ ಬೇಗ. ಯಾಕೆಂದರೆ ಅವನಿಗೆ ಬಂದಿದ್ದ ತಕ್ಷಣ ಕೈಕಾಲು ಮುಖ ತೊಳಸಿ ಅವನಿಗೂ ಸ್ವಲ್ಪ ಮಧ್ಯಾಹ್ನ ಅವನು ಅಷ್ಟೇ ಸಾಂಬಾರು ಸ್ವಲ್ಪ ತುಪ್ಪ ಹಾಕಿ ಅನ್ನ ಸಾಂಬಾರು ಊಟ ಮಾಡಿಸ್ತೀವಿ. ಕೈಕಾಲು ತೊಳಸಿ ಒಂದೊಂದು ಸಲ ಅವನಿಗೆ ಸ್ನಾನ ಮಾಡಿಸ್ಬಿಡ್ತೀನಿ. ತುಂಬ ಬೆವರಿದ್ದಾನೆ ಅಂತ ಅಂದರೆ ಸ್ನಾನ ಮಾಡಿಸ್ಬಿಡ್ತೀನಿ. ಅವನದೇ ಕೆಲಸ ಆಗುತ್ತೆ ಬಂದಾಗ. ಅವ್ನು ಬಂದಿದ್ದ ತಕ್ಷಣ ಅವ್ನ ಕೈಕಾಲು ಮುಖ ತೊಳೆದು ಬಿಡ್ತೀನಿ. ಫಸ್ಟ್ ನಾವು ಊಟ ಮಾಡ್ಕೋತೀವಿ, ಯಾಕೆ ಅಂದರೆ ಅವ್ನು ಸ್ಕೂಲಲ್ಲಿ ಸ್ವಲ್ಪ ತಿಂದು ಬಂದಿರ್ತಾನೆ, ತುಂಬ ಲೇಟು ತಿನ್ನೋದು. ಒಂದು ತುತ್ತು ಏನಾದರೂ ಬಾಯಿಗಿಟ್ಟರೆ ಅದನ್ನು ಒತ್ಲಿಸ್ಕೊಂಡು 1 ಅವರ್ ಆಗುತ್ತೆ ತಿನ್ನೋ ಅಷ್ಟರಲ್ಲಿ. ನಿಮ್ಗೆ ಗೊತ್ತೇ ಇದೆ, ಮಕ್ಳುಗಳಿದ್ದರೆ ಗೊತ್ತಿರುತ್ತೆಲ್ಲ ನಿಮಗೆ, ಲೇಟು ಮಕ್ಳುಗಳು ತಿನ್ನೋದು. ನನಗೆ ಅಷ್ಟರಲ್ಲಿ ತುಂಬ ಹಸ್ವಾಗ್ಬಿಟ್ಟಿರುತ್ತೆ. ಹಾಗಾಗಿ ಫಸ್ಟ್ ನಾನು ಊಟ ಅವನಿಗೆ ಸ್ನಾನ ಮಾಡಿಸಿ ಬಿಟ್ಬಿಟ್ಟು ಮಧ್ಯಾಹ್ನ ನಾನು ಊಟ ಮಾಡಿಬಿಟ್ಟು ಆಮೇಲೆ ಅವನ್ನ ಕರ್ಕೊಂಡು ಹೊರಗಡೆನೋ ಅಥವಾ ಬಾಲ್ಕನಿಗೆ ಕರ್ಕೊಂಡು ಹೋಗಬೇಕು, ಇಲ್ಲಾಂದರೆ ಊಟ ಮಾಡಲ್ಲ. ಇಲ್ಲ ಹೊರಗೆ ಕರ್ಕೊಂಡು ಹೋಗಬೇಕು, ಮಣ್ಣಲ್ಲಿ ಆಡೋದಕ್ಕೆ ಬಿಡಬೇಕು. ಹಂಗೆ ಬಿಟ್ಟರೆ ಊಟ ಮಾಡ್ತಾನೆ. ಅದಕ್ಕೋಸ್ಕರ ನಾನು ನಮ್ಮ ಮನೆಯವರು ಜೊತೆಯಾಗಿ ಊಟ ಮಾಡ್ಕೊಂಬಿಡ್ತೀವಿ. ಅವರು ಕರ್ಕೊಂಬರ್ತಿದ್ದಂಗೆ ಅವರು ಕೈಕಾಲು ಮುಖ ತೊಳ್ಕೊಂಡು ಅವ್ರಿಗೂ ಊಟಕ್ಕೆ ಬಡಿಸಿ ನಾನು ಊಟ ಮಾಡ್ಕೊಂಡು ಆಮೇಲೆ ಸುಜಿತ್ಗೆ ಊಟ ಮಾಡಿಸ್ತೀನಿ. ಅದಾದ ನಂತರ ಒಂದು 10 ನಿಮಿಷ ಆಟ ಆಡ್ತಾನೆ ಸುಜಿತ್ತು. ಅದಾದಮೇಲೆ ಮಲಗಿಬಿಡ್ತಾನೆ. ಪ್ರತಿನಿತ್ಯ ಒಂದು ರೊಟೀನ್ ಹೀಗಿರುತ್ತೆ. ಮಲಗಿದ್ರೆ ಇನ್ನು ಒಂದು 2:30 3 ಗಂಟೆಗೆ ಮಲಗಿದ್ರೆ ಅವನು ಒಂದು 2 ಅವರ್ ಮಲಗ್ತಾನೆ. ಒಂದೊಂದು ಸಲ 6 ಗಂಟೆಗೆ ಏಳ್ತಾನೆ, ಒಂದೊಂದು ಸಲ 5:30ಗೆ ಏಳ್ತಾನೆ. ಮಲಗಿಸ್ಬಿಡ್ತೀವಿ, ಇಲ್ಲಾಂದರೆ ತುಂಬ ಹಠ ಮಾಡ್ತಾನೆ. ಸ್ಕೂಲಲ್ಲಿ ಸುಸ್ತಾಗಿರುತ್ತಲ್ವ, ಹಾಗಾಗಿ.
ಸ್ನೇಹಿತರೆ, ಬನ್ನಿ ಟಾಪ್ಸ್ ಎಲ್ಲ ಯಾವ್ಯಾವ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಭಾಳ ದಿವಸ ಆಯಿತು ತೊಗೊಂಡು, ಬಟ್ ವೇರ್ ಮಾಡಿಲ್ಲ. ಇದೆಲ್ಲ ಆರ್ಡ್ರ್ ಮಾಡ್ಕೋಬೇಕು. ಇದನ್ನೆಲ್ಲ ಎಲ್ಲಿ ತೊಗೊಂಡಿದ್ದೀನಿ ಅಂದರೆ ಮಹಾಲಕ್ಷ್ಮಿ ಫ್ಯಾಷನ್ಸ್ ಗುಬ್ಬಿನಲ್ಲಿ. ಎಲ್ಲಿ ಬರುತ್ತೆ ಅವ್ರ ಅಡ್ರೆಸ್ ಅಂದರೆ ಅವ್ರದ್ದೇ ಒಂದು ವೀಡಿಯೋನ ಹಾಕಿದ್ದೀನಿ, ಬೇಕಿದ್ರೆ ಚೆಕ್ ಮಾಡ್ಕೊಬೋದು. ಮೂರ್ತಿ ಹಾರ್ಡ್ವೇರ್ ಬರುತ್ತಲ್ಲ, ಅಲ್ಲೇ ನಿಯರ್ ಇದೆ. ಒಳಗಡೆ ಬರುತ್ತೆ ಸ್ವಲ್ಪ ಅಂಗಡಿ ಅದು. ಅಂದರೆ ಮಾಲಾ ಅಂತ ಅವ್ರ ಅಂಗಡಿ ಓನರ್ ಹೆಸರು ಬಂದು. ಬಹಳಷ್ಟು ವೆಸ್ಟರ್ನ್ ವೇರು, ಮಾಮೂಲಿ ಡೈಲಿ ವೇರು ಮತ್ತು ಸುಮಾರಷ್ಟು ಡ್ರೆಸ್ಗಳು ತುಂಬಾ ಚೆನ್ನಾಗಿರುತ್ತೆ ಅವ್ರ ಶಾಪ್ನಲ್ಲಿ. ನಾನು ಬಹಳ ದಿನ ಆಗಿತ್ತು ಹೋಗಿರಲಿಲ್ಲ. ಒಂದು ವೆಸ್ಟರ್ನ್ ವೇರ್ ತೊಗೊಂಡಿದ್ದೀನಿ ನೋಡಿ.
ತುಂಬ ಲೆಂತ್ ಬರುತ್ತೆ, ಫ್ಲೋರ್ ಲೆಂತ್ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತುಂಬ ಕಂಫರ್ಟಬಲಾಗಿ ತುಂಬ ಚೆನ್ನಾಗಿ ಕೂರುತ್ತೆ ಫಿಟ್ಟಿಂಗ್ಸ್ ಇದು. ಇದೊಂದು ತೊಗೊಂಡೆ, ಈಗ ತೊಗೊಂಡಿರೋದಲ್ಲ. ಆಮೇಲೆ ಎಲ್ಲ ಆಲ್ಟ್ರ್ ಮಾಡಬೇಕು ನಾನು. ನೋಡಿ, ಇದೊಂದು ತೊಗೊಂಡಿದ್ದೀನಿ. ಅವೆಲ್ಲ ಒಂದು ಎಕ್ಸಾಕ್ಟಾಗಿ ಇಷ್ಟೇ ಅಂತ ಹೇಳಕ್ಕೆ ಬರಲ್ಲ. ಒಂದು 950, 850, 700, 650 ಹೀಗೆಲ್ಲ ಇದೆ. ನೋಡಿ, ಇದೊಂದು ಟಾಪ್ಸ್ನ ತೊಗೊಂಡಿದ್ದೀನಿ, ಲ್ಯಾವೆಂಡರ್ ಕಲರ್ ಟಾಪ್ಸು. ಇದು ಕೂಡ ಫ್ಲೋರ್ ಲೆಂತ್ ಬರುತ್ತೆ, ಲೈಟ್ ವೇಟ್ನಲ್ಲಿದೆ ಇದು. ತುಂಬ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ನನಗಂತೂ. ಇದೆಲ್ಲ ನಾನು ಜಸ್ಟ್ ವೇರ್ ಮಾಡಿ ತೋರಿಸ್ತಾ ಇಲ್ಲ, ಜಸ್ಟ್ ಸುಮ್ಮನೆ ತೋರಿಸ್ತಾ ಇದ್ದೀನಿ. ವೇರ್ ಮಾಡಿ ತೋರ್ಸೋಕ್ಕೆ ಟೈಮ್ ಇಲ್ಲ ಇವಾಗ. ಸುಜಿತ್ ಬರೋ ವರ್ಷದಲ್ಲಿ ನಾನು ತೋರಿಸ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ನಿಮ್ಗೆ ಏನಾದರೂ ಬೇಕು ಅಂದರೆ ಮುಂಚೆ ಎಲ್ಲ ಅವರು ಏನು ಕೊರಿಯರ್ ಅನುಕೂಲ ಇರಲಿಲ್ಲ. ಇವಾಗ ನಂಬರ್ನ ಬೇಕಿದ್ದರೆ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ನಂಬರ್ ಹಾಕಿರ್ತೀನಿ. ಮುಂಚೆ ಎಲ್ಲ ಅವ್ರದ್ದು ಕೊರಿಯರ್ ಆದರೆ ನಂಬರ್ನ ಹಾಕಿರ್ತೀನಿ, ಚೆಕ್ ಮಾಡಿ. ನಂಬರ್ಗೆ ನೀವು ಕಾಲ್ ಮಾಡಿ, ವಿಡಿಯೋ ಕಾಲ್ ಬೇಕಾದರೂ ಮಾಡ್ಬೋದು. ವಿಡಿಯೋ ಕಾಲ್ ಮಾಡಿ ನಿಮ್ಗೆ ಯಾವ ಬೇಕು ಡ್ರೆಸ್ನ ತೊಗೋಬೋದು. ಬೇಕಾದ್ರೆ ನಂಬರ್ನ ನಾನು ಹಾಕ್ತೀನಿ ಸ್ನೇಹಿತರೆ, ಚೆಕ್ ಮಾಡ್ಕೊಳ್ಳಿ. ನೋಡಿ, ತುಂಬಾ ಚೆನ್ನಾಗಿದೆ. ತುಂಬ ತುಂಬ ವೆರೈಟಿ ತರಿಸ್ತಿರ್ತಾರೆ ಯಾವಾಗಲೂ, ಡಿಫ್ರೆಂಟಾಗಿ ಇರುತ್ತೆ. ನೀವು ವಿಡಿಯೋ ಕಾಲ್ ಮಾಡಿಕೊಂಡು ಮತ್ತು ಹೆಣ್ಮಕ್ಳಿಗೆ ಇನ್ನರ್ ವೇರ್ ತರಿಸ್ತಾರೆ, ತುಂಬ ಚೆನ್ನಾಗಿರ್ತವೆ. ಪ್ಯಾಡೆಡ್ ಬ್ರಾಗಳು, ಪ್ಯಾಂಟೀಸು ಇದನ್ನೆಲ್ಲ ತುಂಬ ಚೆನ್ನಾಗಿರೋ ತರಿಸಿರ್ತಾರೆ. ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇನ್ನು ಇದೊಂದು ಟಾಪ್ಸ್ನ ತೊಗೊಂಡಿದ್ದೆ. ಆ್ಯಕ್ಚುಲಾಗಿ ಈ ಥರ ಕ್ಲಾತೆಲ್ಲ ಸ್ವಲ್ಪ ಎಲ್ ಸೈಜ್ ತೊಗೋತೀನಿ, ಮಿಕ್ಕಿದ್ದೆಲ್ಲ ಎಮ್ ಸೈಜ್ ತೊಗೋತೀನಿ. ಎಮ್ಮೆ ಸಾಕಾಗುತ್ತೆ ನನಗೆ. ನೋಡಿ, ಡೈಲಿ ವೇರ್ಗೆ ಅಂತ ಯಾವಾಗ ತೊಗೊಂಡಿರೋದು ಇದು. ನನಗೇನು ಗೊತ್ತಾ, ತುಂಬ ಶಾರ್ಟ್ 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 ಆಗಿರೋಂಥ ಟಾಪ್ಸ್ಗಳು ನನಗಿಷ್ಟ ಆಗಲ್ಲ. ನನಗೆ ಲೆಂತ್ ಇರಬೇಕು, ನಾನು ಲೆಂತ್ ಇರೋದ್ರಿಂದ. ಇನ್ನೊಂದಷ್ಟು ಸ್ಟಿಚಿಂಗ್ ಇದ್ದಾವೆ, ಅದು ಮಾಡಿ ಮುಗಿಸ್ಬೇಕು. ಈ ಥರದ್ದೊಂದು ಇನ್ಯಾವುದಿದೆ ನೋಡಿ. ಇದು ಕೂಡ ಎಲ್ ಸೈಜಲ್ಲಿ ತೊಗೊಂಡಿದ್ದೀನಿ. ಅಂದರೆ ಒಂದು ಸೈಜು ದೊಡ್ಡದು ತೊಗೊಂಡಿದ್ದೀನಿ. ಅಕಸ್ಮಾತ್ ನಾನು ನೀರಿಗೆ ಹಾಕಿದಾಗ ಅದೇನಾದರೂ ಹಾಳಾದರೆ, ಅಲ್ಲ ಹಾಳಾಗೋದಿಲ್ಲ, ಟೈಟ್ ಆದರೆ ಅನ್ನೋ ಕಾರಣಕ್ಕೆ. ಬಟ್ ಯಾವೂ ಇದುವರೆಗೂ ಟೈಟ್ ಆಗಿಲ್ಲ, ಬಣ್ಣ ಹೋಗಿಲ್ಲ, ಎಲ್ಲನೂ ತುಂಬ ಚೆನ್ನಾಗಿದೆ ನೋಡಿ. ಇದೊಂದು ತೊಗೊಂಡೆ.
ನಾನು ಯಾವಾಗಾದರೂ ಹಾಕಿದಾಗ ನೀವು ನೋಡಬಹುದಷ್ಟೇ. ಇದು ಕೂಡ ಫ್ಲೋರ್ ಲೆಂತ್ ಇದೆ. ಆಮೇಲೆ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ರಾ, ಲಿಂಕ್ ಇದ್ದರೆ ಕೊಡಿ ಅಂತ ಕೇಳಬೇಡಿ. ಸಾಮಾನ್ಯ ಆನ್ಲೈನಲ್ಲಿ ತೊಗೋತೀನಿ, ಆದರೆ ತುಂಬ ಕಡಿಮೆ. ನೋಡಿ ಸ್ಲೀವ್ಸ್ ಈ ಥರ ತುಂಬ ಚೆನ್ನಾಗಿದೆ ಬಟ್ಟೆ ಅಂತೂ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಇದಕ್ಕೆ ಒಂದು ದುಪ್ಪಟ ಕೊಟ್ಟಿದ್ದಾರೆ, ದುಪ್ಪಟ ಸೆಟ್ ಅಷ್ಟೇ, ಇದಕ್ಕೆ ಪ್ಯಾಂಟ್ ಇಲ್ಲ. ತುಂಬ ಸಾಫ್ಟಾಗಿ ದೊಡ್ಡದಾಗಿ ಚೆನ್ನಾಗಿದೆ. ಇದೊಂದು ತೊಗೊಂಡಿದ್ದೆ. ಇನ್ನೂ ಒಂದು ಲಾಂಗ್ ಕುರ್ತಿನ ನಾನು ಸೈಡ್ ಕುರ್ತಿ ತೊಗೊಳ್ಳೋಣ ಅಂತ ಹೋಗಿದ್ದವತ್ತು ಎಲ್ಲ ಲಾಂಗ್ ಕುರ್ತಿನೇ ತೊಗೊಂಡ್ಬಿಟ್ಟಿದ್ದೀನಿ. ಬಟ್ಟು ಸೈಜ್ ಎಲ್ಲ ಎಲ್ ಸೈಜ್ ತೊಗೊಂಡಿರೋದ್ರಿಂದ ಸ್ವಲ್ಪ ಲೂಸ್ ಆಗ್ತಾಯಿದೆ, ಸ್ವಲ್ಪ ಫಿಟ್ಟಿಂಗ್ ಮಾಡ್ಕೋಬೇಕು. ಇದು ದುಪ್ಪಟ ಸೆಟ್ಟು. ಎಲ್ಲ ಇವು 1000 ಒಳಗಡೆ ಇದೆ. ಇದು ಕೂಡ ತುಂಬ ಲೆಂತಾಗಿ ತುಂಬ ಚೆನ್ನಾಗಿದೆ. ಇದು ಕೂಡ ಬೇಕಿದ್ರೆ ನಾನು ವೇರ್ ಮಾಡಿದಾಗ ನೋಡಿ. ಸಿಂಪಲ್ ಕುರ್ತೀಸು, ಸ್ಲೀವ್ಸ್ ಕೂಡ ಈ ಥರ ಕೊಟ್ಟಿದ್ದಾರೆ. ಇದಕ್ಕೊಂದು ದುಪ್ಪಟ ಕೊಟ್ಟಿದ್ದಾರೆ. ದುಪ್ಪಟ ಅಂತೂ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ನೋಡಿ multi colour dupatta, mirror work ಇದೆ, ನೋಡ್ತಾ ಇದ್ದೀರಲ್ಲ. ಇದ್ರದ್ದು ಇದು ದುಪ್ಪಟ, ಇದು ದುಪ್ಪಟ ಇದ್ರದ್ದು ಟಾಪ್ಸ್ದು. ಇದು ಕೂಡ ದುಪ್ಪಟ ಸೆಟ್ಟು, ಪ್ಯಾಂಟ್ ಇಲ್ಲ, ಮಾಡ್ತಾ ಇಲ್ಲ. ತುಂಬ ದೊಡ್ಡದಿದೆ ಇದು, ಎಲ್ ಸೈಜ್ ತೊಗೊಂಬಂದಿದ್ದು. ನೋಡಿ ಎಷ್ಟು ದೊಡ್ಡದಿದೆ. ಇದನ್ನು ಆರ್ಡರ್ ಮಾಡ್ಕೋಬೇಕು, ಸೈಜ್ ಇರಲಿಲ್ಲ, ಬಟ್ ಚೆನ್ನಾಗಿದೆಯಲ್ಲ ಅಂತ ತೊಗೊಂಡೆ. ಹೇಳ್ಬೇಕಂದ್ರೆ ಇದ್ರ ದುಪ್ಪಟ್ಟ ನೋಡಿ ನಾನು ತೊಗೊಂಡಿದ್ದು ತುಂಬ ಚೆನ್ನಾಗಿದೆ. ನೋಡಿ ಈ ಥರ ಸಿಗರೆಟ್ ಪ್ಯಾಂಟ್ ಕೊಟ್ಟಿದ್ದಾರೆ, ಬಟ್ ನನಗೆ ಪ್ಯಾಂಟ್ ಕೂಡ ತುಂಬ ದೊಡ್ಡದಾಗುತ್ತೆ. ಇದಕ್ಕೆ ಈ ರೀತಿಯಾದ ಒಂದು ದುಪ್ಪಟ್ಟ ಕೊಟ್ಟಿದ್ದಾರೆ, ತುಂಬ ಗ್ರ್ಯಾಂಡ್ ಆಗಿದೆ ಇದು ನೋಡಿ. ಇದು ನೋಡಿ ನಾನು ತೊಗೊಂಡೆ. ಇದಕ್ಕೆ 1800 ಏನೋ ತೊಗೊಂಡ್ರು.
ಹೇಗಿದೆ ಕುರ್ತಿಗಳ ಕಲೆಕ್ಷನ್ ಹೇಗಿದೆ ಅಂತ ಹೇಳಿ. ಬಟ್ ಇದೇನು ಸದ್ಯಕ್ಕೆ ವೇರ್ ಮಾಡಲ್ಲ, ಇದು ಯಾವ್ದಾನ ಫಂಕ್ಷನ್ ಇದ್ದಾಗ ನೋಡೋಣ ಅಂತ. ಚೆನ್ನಾಗಿರೋದು ಸಿಕ್ಕಿದಾಗ ತೊಗೊಂಬಂದು ಇಟ್ಕೋತೀನಿ. ವೇರ್ ಮಾಡಿದಾಗ ಖಂಡಿತ ನಾನು ನಿಮಗೆ ತೋರಿಸ್ತೀನಿ. ಎಲ್ಲರೂ ಹೊರಟಾಗ, ಫಂಕ್ಷನ್ ಅಟೆಂಡ್ ಮಾಡಿದಾಗ ತೋರಿಸ್ತಿರ್ತೀನಲ್ವ ಯಾವ್ಯಾವ ಥರ ಡ್ರೆಸ್ಗಳನ್ನ ವೇರ್ ಮಾಡ್ತೀನಿ ಅಂತ. ನಿಮಗೂ ಏನಾದರೂ ತೊಗೋಬೇಕು, Gubbi ಸುತ್ತಮುತ್ತ ಯಾರಾದರೂ ನೋಡ್ತಾ ಇದ್ದೀರಾ, ಒಳ್ಳೊಳ್ಳೆ ಕುರ್ತೀಸ್ ಬೇಕು, ಕ್ವಾಲಿಟಿ ಕುರ್ತೀಸ್ ಬೇಕು, ಅಥವಾ ವೆಸ್ಟರ್ನ್ ವೇರ್ ಈ ಥರ ಡ್ರೆಸ್ಗಳು ಬೇಕು, ಯಾವ ರೀತಿಯಾದ ಬೇಕಾದರೂ ಡ್ರೆಸ್ಗಳು ಅವ್ರ ಹತ್ರ ಸಿಗುತ್ತೆ. ಬಟ್ ನನಗೆ ಗುಬ್ಬಿನಲ್ಲಿ ಬೆಸ್ಟು ಕುರ್ತೀಸ್ ಅಂದರೆ, ಯಾಕೆಂದರೆ ಅವ್ರು ಬರೀ ಕುರ್ತೀಸು ಮತ್ತು ಸ್ವಲ್ಪ ಹೆಣ್ಣು ಮಕ್ಳಿಗೆ ಸಂಬಂಧಪಟ್ಟವಷ್ಟೇ ಮಾರೋದವರು. ಅವೆಲ್ಲ ಪ್ಯಾಡೆಡ್ ಬ್ರಾಗಳು ಇದೆಲ್ಲನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಬೇಕಿದ್ದರೆ ಬೈ ಮಾಡಿ, ಬೇಕಿದ್ದರೆ ಫೋನ್ ನಂಬರ್ ಹಾಕಿರ್ತೀನಿ. ನಿಮಗೂ ಕೂಡ ಯಾರಾದರೂ ಗುಬ್ಬಿಯಿಂದ ನೋಡ್ತಾ ಇದ್ದರೆ ಒಳ್ಳೊಳ್ಳೆ ಕುರ್ತೀಸ್ ಬೇಕು ಅಂದರೆ ಬೈ ಮಾಡ್ಬೋದು. ಹೇಗಿದೆ ಕುರ್ತೀಸ್ಗಳು? ವೇರ್ ಮಾಡಿದಾಗ ಖಂಡಿತ ಇಷ್ಟಪಡ್ತೀರಾ ನೀವು ಅಂತ ಗೊತ್ತು. ಯಾಕೆಂದರೆ ಒಂದು ಸ್ವಲ್ಪ ನಮ್ಮನೆಯಲ್ಲಿ ತುಂಬ ಡಾರ್ಕಾಗಿ ಅಷ್ಟೊಂದು ಬೆಳಕು ಬರಲ್ಲ. ಅಂದರೆ ನಮ್ಗೆ ನೋಡೋದಕ್ಕೆ ಬೆಳಕು ತುಂಬಾ ಚೆನ್ನಾಗಿದೆ, ಬಟ್ ಈ ಥರ ಎಲ್ಲ ವೀಡಿಯೋ ಮಾಡೋದಕ್ಕೆ ಸಾಕಾಗೋದಿಲ್ಲ ಬೆಳಕು. ಎಸ್, ಈ ಪರ್ಸ್ನಲಾಗಿ ಇದೊಂದು ನಂಗೆ ತುಂಬ ಇಷ್ಟ ಆಯಿತು ಇದು.
ಇನ್ನು ಇದೆಲ್ಲ ಆದ ನಂತರ ನಿಮಗೆ ಡ್ರೆಸ್ಸಸ್ ಎಲ್ಲ ತೋರಿಸಿದ ವೀಡಿಯೋ ಎಲ್ಲ ಮಾಡ್ಕೊಂಡ ನಂತರ ನಾನೊಂದು ಟಾಪ್ ಕೂಡ ಸ್ಟಿಚ್ ಮಾಡಿದ್ದೆ. ಅಂದರೆ ಇದೇನು ಗೊತ್ತಾ, ಒಂದು ಮೆಟೀರಿಯಲ್ ತೊಗೊಂಬಂದಿದ್ದೆ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ನಾನು ಈ ಡ್ರೆಸ್ ಮೆಟೀರಿಯಲಲ್ಲಿ ಪ್ಯಾಂಟ್, ನರಿಗೆ ಪ್ಯಾಂಟ್ಗಳು ಇದೆಲ್ಲ ಹಾಕಲ್ಲ, ನನ್ನ ಲೆಗಿನ್ಸೇ ಅಭ್ಯಾಸ ಆಗಿಬಿಟ್ಟಿದೆ. ಬಟ್ ನಾನೇನು ಮಾಡಿದೆ ಅಂದರೆ ಆ ಪ್ಯಾಂಟು ಕ್ಲಾತಲ್ಲಿ ಒಂದು ಟಾಪ್ ಕೂಡ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಲೆಗಿನ್ಸ್ ವೈಟ್ ಕಲರ್ ವೇರ್ ಮಾಡಿದ್ರಾಯಿತು ಅಂತ. ಬಟ್ ತುಂಬ ಚೆನ್ನಾಗಿತ್ತು ಡ್ರೆಸ್, ತುಂಬ ಚೆನ್ನಾಗಿ ಬಂತು. ಎರಡು ಟಾಪ್ಸು, ಎರಡು ಸೆಟ್ಟು ಡ್ರೆಸ್ ಆಯಿತು. ಸಾಮಾನ್ಯವಾಗಿ ಪ್ಯಾಂಟಲ್ಲೂ ಕೂಡ ನಾನು ಟಾಪ್ನೇ ಚೆನ್ನಾಗಿದ್ದರೆ ಡಿಸೈನು ಟಾಪ್ಕೊಂಡು ಸ್ಟಿಚ್ ಮಾಡ್ತೀವಿ. ಇದಾದ ನಂತರ ಅದು ಸ್ಟಿಚ್ ಮಾಡಿದ್ದಾಯಿತು. ಇದಾದ ನಂತರ ರೋಹಿತ್ತು ಸ್ಯಾಂಡ್ವಿಚ್ ಮಾಡ್ತಾ ಇದ್ದಾನೆ. ಅಂದರೆ ಇದು ಟೇಸ್ಟ್ ಬಂದು ಹೇಗಿರುತ್ತೆ ಅಂತಂದರೆ ಈ ಪಿಜ್ಜಾ ಬರ್ಗರು ಥರನೇ ಅದೇ ಥರ ಟೇಸ್ಟ್ ಬರುತ್ತೆ. ಏನೇನೋ ಇಟ್ಕೊಂಡಿದ್ದಾನೆ ತಂದು. ಬೇಜಾರಾದಾಗ ಈ ಥರ ಎಲ್ಲ ಏನಾದರೂ ಮನೇಲಿ ಮಾಡ್ತಿರ್ತಾನೆ. ರೋಹಿತೇ ಮಾಡ್ತಾ ಇರೋದು ನೋಡಿ. ಫಸ್ಟ್ ಮಾಡ್ತಿದ್ದಂಗೆ ಮಮ್ಮಿ ಟೇಸ್ಟ್ ಮಾಡಿರಿ ಹೆಂಗಿದೆ ಅಂತಾನೆ. ಇವಾಗೆಲ್ಲ ರೆಡಿ ಮಾಡಿ ನಂಗೆ ಕೊಡ್ತಾ ಇದ್ದಾನೆ ರೋಹಿತ್ತು. ತುಂಬ ಚೆನ್ನಾಗಿತ್ತು. ಸಾಮಾನ್ಯ ಈ ಥರ ತರಕಾರಿ ಎಲ್ಲ ಹಾಕಿರೋದಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಜಾಸ್ತಿ ತರಕಾರಿಗಳು, ಹಣ್ಣುಗಳು ಜಾಸ್ತಿ ತಿಂತೀನಿ ನಾನು. ಹಾಗಾಗಿ ಸುಜಿತ್ ಯಾಕೋ ಅಷ್ಟೊಂದು ಇಷ್ಟಪಡಲಿಲ್ಲ. ನಾನು, ನಮ್ಮ ಮನೆಯವರು, ರೋಹಿತ್ ಇಷ್ಟು ಜನ ಇದನ್ನು ತಿಂದ್ವಿ. ಸುಮಾರು ಐಟಮ್ ಮಾಡ್ತಾನೆ ರೋಹಿತ್ತು. ಯಾವಾಗಾದರೂ ಅವನೇನು ಅಂದರೆ ನಾವೆಲ್ಲಾದರೂ ಹೊರಗಡೆ ಹಬ್ಬಕ್ಕೆ ಹೋದಾಗ ಒಬ್ಬನೇ ಇದ್ದಾಗ ಈ ಥರ ಎಲ್ಲ ಮಾಡ್ಕೊಂಡು ತಿಂತಾ ಇರ್ತಾನೆ. ತುಂಬ ಚೆನ್ನಾಗಿ ಮಾಡ್ತಾನೆ ಟೇಸ್ಟು. ಏನೇನೋ ಐಟಮ್ಸ್ಗಳು ಮಾಡ್ತಾ ಇರ್ತಾನೆ, ಎಷ್ಟು ಚೆನ್ನಾಗಿ ಮಾಡ್ತಾನೆ ಅಂತ. ಕೆಲವೊಂದು ಎಗ್ಗಲ್ಲಿ ಸುಮಾರು ಐಟಮ್ ಮಾಡ್ತಾನೆ. ಅವನ ಕೈಯಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಅಡುಗೆಗಳು ಕೂಡ ಅಂದ್ಕೋತೀನಿ. ಅವನ ಕೈಲಿ ಒಂದ್ಸಲ ಮಾಡಿ ವೀಡಿಯೋ ಮಾಡೋಣ ತಿಂಡಿಗಳು. ಕೆಲವೊಂದಷ್ಟು ವೀಡಿಯೋಗಳಲ್ಲಿ ತೋರಿಸ್ತಾ ಇರ್ತೀನಿ ನೋಡಿ, ರೋಹಿತ್ ಇದು ಮಾಡ್ತಿದ್ದಾನೆ, ಅದು ಮಾಡ್ತಿದ್ದಾನೆ ಅಂತ.
ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.